ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮಗೆ ಮತ್ತು ಅವರಿಗೆ ಯಾವುದೇ ಒಂದು ರೀತಿಯ ಸಂಬಂಧ ಇರ್ಬೋದು. ಅವರ ಮನಸ್ಸಿನ ಮಾತೇನು, ಸೀಕ್ರೆಟ್ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು, ಅವ್ರು ನಿಮಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡುವ. ಇದು ಟೈಮ್ಲೆಸ್ ಆಗಿರುತ್ತೆ. ಇದನ್ನು ನೀವು ಯಾವಾಗ ಅಂದರೆ ಯಾವುದೇ ವರ್ಷ, ಯಾವುದೇ ದಿವಸ, ಯಾವುದೇ ತಿಂಗಳು ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಆಕರ್ಷಣೆ ಆಗುತ್ತೆ ಪ್ರಾರ್ಥನೆ ಮಾಡಿದ ನಂತರ ಆ ಒಂದು ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಸೀಕ್ರೆಟ್ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು, ಅವ್ರು ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂತ ನೋಡುವ. ಇಲ್ಲಿ ನಿಮ್ಮವರಿಗೆ ಜೀವನದಲ್ಲಿ ಕೆಲವೊಂದು ಸಮಸ್ಯೆ ಉಂಟು, ಅಡೆತಡೆ ಉಂಟು, ಕೆಲವೊಂದು ಪರಿಸ್ಥಿತಿ ಅಷ್ಟು ಹಿತಕರವಾಗಿಲ್ಲ. ಇಲ್ಲಿ ಕೆಲವರು ಸೋಲ್ಮೇಟ್ ಕನೆಕ್ಷನಲ್ಲಿದ್ದೀರಾ, ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿದ್ದೀರಾ. ಅವರು ನಿಮ್ಮ ಬಗ್ಗೆ ತುಂಬ ಅಂದರೆ ಒಂದು ಕನಸು ಕಾಣ್ತಾ ಇರ್ತಾರೆ. ನೀವು ಅವರ ಡ್ರೀಮ್ ಗರ್ಲ್ ಆಗಿರ್ಬೋದು, ಡ್ರೀಮ್ ಬಾಯ್ ಆಗಿರ್ಬೋದು. ಸೊ ಅವರು ಹೇಗೆ ಅಂದರೆ ನೀವು ಅವರ ಕನಸಿನಲ್ಲಿ ನೀವು ಹೇಗೆ ಇರಬೇಕು ಅಂದರೆ ಅವ್ರಿಗೊಂದು ಇಮ್ಯಾಜಿನೇಷನ್ ಇತ್ತು, ನಮ್ಮ ಹುಡುಗ ಹೀಗೆ ಇರಬೇಕು, ನಮ್ಮ ಹುಡುಗಿ ಹೀಗೆ ಇರಬೇಕು ಅಂತ. ಹಾಗೆಯೇ ನೀವು ಇದ್ದೀರಾ. ನೀವು ಅಂದರೆ ಅವರಿಗೆ ತುಂಬ ಇಷ್ಟ, ತುಂಬ ಪ್ರೀತಿ ಮಾಡ್ತಾರೆ. ಕೆಲವೊಂದು ಸಲ ಕೆಲವೊಂದು ಪ್ರಶ್ನೆಗಳನ್ನು ನೀವು ಕೇಳ್ಬೋದು ಅವ್ರ ಜೊತೆ, ಅಥವಾ ಏನೋ ಒಂದು ನಿಮಗೆ ಆನ್ಸರ್ ಬೇಕಾಗಿರುತ್ತೆ, ಅದಕ್ಕೆ ಅವರು ಆನ್ಸರ್ ಮಾಡಲಿಕ್ಕೆ ಇವಾಗ ಪ್ರೆಸೆಂಟ್ ಅಂದರೆ ಉತ್ತರಿಸಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಇಲ್ಲಿ ಕೆಲವರಿಗೆ ಲೈಫಲ್ಲಿ ನೀವು ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ, ಅನ್ನೋ ನೀವು ಬಿಗಿನಿಂಗ್ ಅನ್ನೋದು ನಿಮ್ಮ ಪ್ರೀತಿಯ ವಿಷಯದಲ್ಲಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವು ನೋಡ್ತೀರಾ. ನಿಮ್ಮ ವ್ಯಕ್ತಿ ನಿಮ್ಮಿಂದ ಸ್ವಲ್ಪ ಇವಾಗ ಅಂದರೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರ್ಬೋದು. ಸೊ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ನಿಮ್ಮನ್ನು. ಅವರ ಜೀವನದಲ್ಲಿ ನಾನಾಗಲೇ ಹೇಳಿದ ಹಾಗೆ ಅವರ ಜೀವನದಲ್ಲಿ ಕೆಲವೊಂದು ಅಡೆತಡೆ, ನೋವು, ಪ್ರಾಬ್ಲಮ್ಸ್ ಉಂಟು. ಸೊ ಕೆಲವೊಂದು ಘಟನೆಗಳ ಸಂದರ್ಭಗಳು ಅವರ ಜೀವನದಲ್ಲಿ ತುಂಬ ನೋವನ್ನು ಉಂಟು ಮಾಡಬಹುದು, ಅಂದರೆ ಮಾಡಿರಬಹುದು. ಸೊ ಆ ಘಟನೆಗಳನ್ನು ಅವರು ಮರೀಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ತುಂಬ ಅಂದರೆ ಇದೊಂದು ಲೈಫ್ ಲಾಂಗ್ ಜರ್ನಿ ಚೆನ್ನಾಗಿರುತ್ತೆ. ತುಂಬ ಪ್ರೀತಿ ಮಾಡ್ತಾರೆ ನಿಮ್ಮನ್ನು. ಯಾರೆಲ್ಲ ತಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಂಡು ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನೀವು ಕೆಲವರನ್ನು ಬ್ಲಾಕ್ ಮಾಡಿರ್ಬೋದು, ಅಥವಾ ನೀವು ಸ್ವಲ್ಪ ಅವ್ರ ಜೊತೆ ಸರಿಯಾಗಿ ಮಾತನಾಡದೇ ಇರಬಹುದು. ಸೊ ನೀವು ಬ್ಲಾಕ್ ಮಾಡಿದರೆ ಖಂಡಿತವಾಗಿ ಅನ್ಬ್ಲಾಕ್ ಮಾಡಿ ಅವರಿಗೆ ಒಂದು ಕಾಲ್ ಮಾಡಿ ಅಂತ ಹೇಳ್ತೇನೆ.
ಖುಷಿ, ಸಂತೋಷ ಅನ್ನೋದು ಅದು ನೀವು ಅವ್ರ ಜೊತೆ ಇದ್ದಾಗ ಮಾತ್ರ ಅವರಿಗೆ ಸಿಗುತ್ತೆ. ಈ ವ್ಯಕ್ತಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಏನೇ ಒಂದು ರಿಲೇಷನ್ಶಿಪ್ಪಲ್ಲಿ ನೋವುಂಟು, ಕೆಲವರಿಗೆ ಇಲ್ಲಿ ಸಪ್ರೇಷನ್ ಆಗಿದ್ದೀರಾ, ಬ್ರೇಕಪ್ ಎನರ್ಜೀಸ್ ಕಾಣ್ತಾ ಉಂಟು. ಖಂಡಿತವಾಗಿಯೂ ನಿಮ್ಮ ವ್ಯಕ್ತಿ ಅಂದರೆ ರಿಲೇಷನ್ಶಿಪ್ ಸರಿಯಾಗುತ್ತೆ, ಪುನಃ ನಿಮ್ಮ ಲೈಫಲ್ಲಿ ಬರ್ತಾರೆ. ಮತ್ತೆ ಈ ಲೈಫ್ ಜರ್ನಿ ತುಂಬ ಸುಂದರವಾಗಿ ಇರುತ್ತೆ. ಅವ್ರು ನಿಮ್ಮಿಂದ ದೂರ ಆಗಿದ್ರೂ ರಿಟರ್ನ್ ನಿಮ್ಮ ಲೈಫಲ್ಲಿ ಬರಲೇಬೇಕು. ನಿಮ್ಮ ಮನಸ್ಸಿನ ಭಾವನೆಯನ್ನು ಅವ್ರು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಹಾಗೆಯೇ ನೀವು ಕೂಡ ತುಂಬ ಚೆನ್ನಾಗಿ ಅವರನ್ನು ಅರ್ಥ ಮಾಡ್ಕೊಳ್ತೀರಾ. ಎಲ್ಲ ಒಂದು ಕಡೆ ನೀವು ಅವರ ಮೇಲೆ ಸಿಟ್ಟಿನಿಂದ ನನಗೆ ನೀನು ಇಷ್ಟ ಇಲ್ಲ ಅಂತ ಹೇಳಿದ್ರು ನೀವು ತುಂಬ ಪ್ರೀತಿ ಮಾಡ್ತೀರಾ, ಅದು ಅವರಿಗೂ ಗೊತ್ತುಂಟು. ನೀವು ಸಿಟ್ಟಲ್ಲಿ ಏನೋ ಕೋಪದಲ್ಲಿ ಹೇಳ್ಬೋದು, ಆ ಥರ ನೀನಂದರೆ ಇಷ್ಟ ಇಲ್ಲ ಅಂತ, ಬೇಡ ಈ ರಿಲೇಷನ್ಶಿಪ್ಪು ಕೆಲವರು ಹೇಳ್ತಾರೆ. ಸೊ ಆದ್ರೂ ಅವ್ರಿಗೆ ಗೊತ್ತುಂಟು ನೀವು ಹೇಗೆ ಅಂತ. ತುಂಬ ಪ್ರೀತಿ ಮಾಡ್ತಾರೆ ಅವರು ಕೂಡ ಹಾರ್ಟ್ಲಿಯಾಗಿ. ನೀವು ಯಾವ ವ್ಯಕ್ತಿಯನ್ನು ನೆನಪು ಮಾಡಿ ವಿಡಿಯೋ ನೋಡ್ತಾ ಇದ್ದೀನಿ ನೋಡಿ, ಆ ವ್ಯಕ್ತಿಗೆ ತುಂಬ ಟೆನ್ಷನ್ ಉಂಟು, ನೋವುಂಟು. ಆದ್ರೂ ಈ ನಿಮ್ಮಿಬ್ಬರ ಲೈಫ್ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ. ನಿಮ್ಮಿಂದ ದೂರ ಇರಬೇಕು ಅಂತ ಅವ್ರು ಬಯಸಲ್ಲ. ಕೆಲವೊಂದು ಸಮಯ ಸಂದರ್ಭ ಹಾಗಿರುತ್ತೆ ನಿಮ್ಮ ಸಿಚುವೇಶನಲ್ಲಿ. ನಿಮಗೆ ನಾನು ಹೇಳಿದ್ದು ಎಲ್ಲ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಹಾಗೆಯೇ ನಿಮ್ಮ ಜೀವನದಲ್ಲಿ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವು ಅಂತಂದರೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ಸರಿಯಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.